ಡಿಪ್ರೆಷನ್ ಅನ್ನೋದು ಇಂದಿನ ಬಹುದೊಡ್ಡ ಮಾನಸಿಕ ಕಾಯಿಲೆಯಾಗ್ಬಿಟ್ಟಿದೆ. ಭಿನ್ನ ಭಿನ್ನ ಕಾರಣಗಳು, ಪರಿಸ್ಥಿತಿಗಳು ಮನುಷ್ಯನನ್ನ ಖಿನ್ನತೆಗೆ ದೂಡ್ತಿವೆ. ಒಮ್ಮೆ ಮನಸ್ಸು ಕೆಟ್ಟರೆ ಅದನ್ನ ಮತ್ತೆ ಸರಿದಾರಿಗೆ ತರೋದು ಅಷ್ಟು ಸುಲಭವಿಲ್ಲ. ಈ ವೇಳೆ ಮನಸ್ಸೆಂಬ ಮರ್ಕಟ ಕೆಟ್ಟ ಆಲೋಚನೆಗಳನ್ನೇ ಮಾಡುತ್ತೆ. ಹೀಗಾಗಿ ಖಿನ್ನತೆಯಿಂದ ಪಾರಾಗಲು, ಡಿಪ್ರೆಷನ್ನಿಂದ ಹೊರಬರಲು ನಿಮಗಾಗಿ ಇಲ್ಲಿವೆ ಸ್ಫೂರ್ತಿದಾಯಕ ಸಲಹೆಗಳು. ಆತಂಕ ಸ್ಲೋ ಪಾಯ್ಸನ್ ಇದ್ದಂತೆ, ಹುಷಾರು. ಪದೇ ಪದೇ ಡಿಪ್ರೆಸ್ ಆಗ್ತಾ ಇದ್ದೀರಾ? ಇಂದೇ ಎಚ್ಚೆತ್ತುಕೊಳ್ಳಿ. ನಮ್ಮ ಜೀವನದಲ್ಲಿ ಆತಂಕ ಅನ್ನೋದು ಒಂದು ರೀತಿ ನಿಧಾನ ವಿಷ, ಅಂದ್ರೆ ಸ್ಲೋ ಪಾಯ್ಸನ್ ರೀತಿ ನಮ್ಮನ್ನ ಖಾಲಿ ಮಾಡ್ತಾ ಇದೆ. ಅದರಲ್ಲೂ ಕೂಡ ಸಣ್ಣ ಸಣ್ಣ ಕಾರಣಕ್ಕೆ ಡಿಪ್ರೆಸ್ ಆಗೋರು, ಎಲ್ಲವನ್ನ ಭಾವನಾತ್ಮಕವಾಗಿ ತೆಗೆದುಕೊಳ್ಳೋರು ಹೆಚ್ಚು ಆತಂಕಕ್ಕೆ ಒಳಗಾಗ್ತಾರೆ. ಆತಂಕ ಒಂದು ಮೈಂಡ್ ಸೆಟ್, ಆದ್ರೆ ಅದರ ನೇರ ಪರಿಣಾಮ ಆಗೋದು ನಮ್ಮ ದೇಹದ ಮೇಲೆ, ವಿಶೇಷವಾಗಿ ಹೃದಯದ ಮೇಲೆ. ಆತಂಕ ಪಟ್ಟಾಗ ನಮ್ಮ ರಕ್ತದ ವೇಗ ಹೆಚ್ಚಾಗುತ್ತೆ, ಹೃದಯದ ಮೇಲೆ ಹೆಚ್ಚು ಒತ್ತಡವೂ ಉಂಟಾಗುತ್ತೆ. ಊಟ ತಿಂಡಿ ಸೇರೋದಿಲ್ಲ, ನಿದ್ರೆ ದೂರ ಆಗುತ್ತೆ, ಕೆಲಸ ಮಾಡೋ ಉತ್ಸಾಹವೂ ಇರೋದಿಲ್ಲ, ಪದೇ ಪದೇ ಕಾರಣವೇ ಇಲ್ಲದೆ ಸಿಟ್ಟು ಬರುತ್ತೆ, ಕೆಲಸದ ಮೇಲೆ ಏಕಾಗ್ರತೆಯು ಹೊರಟು ಹೋಗುತ್ತೆ. ಇವೆಲ್ಲವೂ ಆತಂಕದ ಲಕ್ಷಣಗಳು. ಆತಂಕದ ಕಾರಣಗಳು ನೂರಾರು. ಆತಂಕದಲ್ಲಿ ಇದ್ದವರನ್ನ ಮಾತನಾಡಿಸಿದಾಗ ಆತಂಕದ ಕಾರಣಗಳು ಬೇರೆ ಬೇರೆ ಆಗಿರೋದು ಗಮನಕ್ಕೆ ಬರುತ್ತೆ. ಮುಖ್ಯವಾಗಿ ಆರ್ಥಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ, ಪರೀಕ್ಷೆ ಇತ್ಯಾದಿ ಒತ್ತಡಗಳು, ಉಸಿರುಗಟ್ಟುವ ಕೌಟುಂಬಿಕ ವ್ಯವಸ್ಥೆ, ನಿತ್ಯ ಜೀವನದ ಒತ್ತಡಗಳು, ಬದುಕಿನ ಏಕತಾನತೆ, ಕಾಡುವ ಒಬ್ಬಂಟಿತನ, ಪದೇ ಪದೇ ಸೋಲು, ನಿರಾಸೆ, ಅತಿಯಾದ ಆಸೆ, ಶಿಸ್ತೇ ಇಲ್ಲದ ಜೀವನ ಪದ್ಧತಿ, ಹೆಚ್ಚು ಟಾರ್ಗೆಟ್ ಇರುವ ಉದ್ಯೋಗಗಳು, ತುಂಬಾ ಸ್ಪರ್ಧಾತ್ಮಕ ಜೀವನ, ಹೀಗೆ ಆತಂಕ ಒತ್ತಡಕ್ಕೆ ಕಾರಣಗಳು ನೂರಾರು. ಕೆಲವರ ಕಾರಣಗಳು ನಿಜವಾದ ಕಾರಣಗಳು ಆಗಿರ್ತವೆ, ಇನ್ನು ಕೆಲವರದ್ದು ತುಂಬಾ ಸಿಲ್ಲಿ ಅಂತ ನಮಗೆ ಅನ್ಸುತ್ತೆ. ಆದ್ರೆ ಅವರನ್ನ ಮಾತಾಡಿಸಿದಾಗ ಅವರು ಸಣ್ಣ ಕಾರಣಗಳನ್ನು ಬೆಟ್ಟ ಮಾಡಿ ಸಮರ್ಥನೆಗೆ ಇಳೀತಾರೆ. ನನಗೆ ಸಂಬಂಧಗಳಲ್ಲಿ ವಿಶ್ವಾಸವೇ ಇಲ್ಲ ಅಂತೆಲ್ಲ ಮಾತಾಡ್ತಾರೆ. ಇನ್ನು ಕೆಲವರು ತುಂಬಾ ಭವಿಷ್ಯದ ಬಗ್ಗೆ ಅತಿಯಾಗಿ ಯೋಚನೆ ಮಾಡಿ ಆತಂಕವನ್ನ ತಾವೇ ಕ್ರಿಯೇಟ್ ಮಾಡ್ಕೊಳ್ತಾರೆ. ಇನ್ನು ಕೆಲವರಿಗೆ ಅಭದ್ರತೆಯ ಭಾವನೆ, ತೀವ್ರವಾದ ಸಂಶಯ ಪ್ರವೃತ್ತಿಗಳು ಕಾಡ್ತವೆ. ಆತಂಕ ಅತಿಯಾದ್ರೆ ಕಷ್ಟ. ಒಂದು ಸಣ್ಣ ಮಟ್ಟದ ಆತಂಕವನ್ನ ನಮ್ಮ ದೇಹವು ತಡೆದುಕೊಳ್ಳುತ್ತೆ, ಆದ್ರೆ ಮಿತಿ ಮೀರಿ ಹೋದಾಗ ತಡೆದುಕೊಳ್ಳೋದು ಕಷ್ಟ. ಅಧ್ಯಯನಗಳ ಪ್ರಕಾರ ಹೆಚ್ಚು ಶಿಸ್ತಿನ ಜೀವನ ನಡೆಸೋರು, ಅತಿಯಾದ ಸ್ವಾಭಿಮಾನ ಇರೋರು, ತುಂಬಾ ಅಂತರ್ಮುಖಿಗಳು, ಹೆಚ್ಚು ಏಕತಾನತೆಯ ಕೆಲಸ ಮಾಡೋರು ಹೆಚ್ಚು ಆತಂಕಕ್ಕೆ ಒಳಗಾಗ್ತಾರೆ. ಆತಂಕವು ನಿರಂತರ ಹೆಚ್ಚಾಗುತ್ತಾ ಹೋಗಿ ಮುಂದೆ ಡಿಪ್ರೆಷನ್ ಹಂತಕ್ಕೆ ಹೋದ್ರೆ ಹಿಂದೆ ಬರೋದು ಕಷ್ಟವಾಗಬಹುದು. ಸೂಕ್ಷ್ಮ ಮನಸ್ಸಿನವರು ಆತ್ಮಹತ್ಯೆಗೂ ಪ್ರಯತ್ನ ಮಾಡಬಹುದು. ಆದ್ದರಿಂದ ಆತಂಕವನ್ನ ಮೊದಲ ಹಂತದಲ್ಲಿಯೇ ನಿವಾರಣೆ ಮಾಡಲು ಪ್ರಯತ್ನ ಅಗತ್ಯ. ಅದೇ ರೀತಿ ಅಂತವರ ಸಹವರ್ತಿಗಳು, ಗೆಳೆಯರು, ಕುಟುಂಬದವರು ಅವರಿಗೆ ಸ್ವಲ್ಪ ಸಾಂತ್ವನ ನೀಡಿ ಧೈರ್ಯವನ್ನು ತುಂಬೋದು ಕೂಡ ಈ ಸಂದರ್ಭದಲ್ಲಿ ಅತಿ ಅಗತ್ಯ.
ಆತಂಕದ ನಿವಾರಣೆಗಂತೂ ಹತ್ತಾರು ಪರಿಹಾರಗಳಿವೆ. ನಿಮ್ಮ ಜೊತೆಗೆ ಇರುವ ವ್ಯಕ್ತಿಗಳ ಮೇಲೆ ಇರೋ ನಂಬಿಕೆಯನ್ನ ಗಟ್ಟಿ ಮಾಡ್ಕೊಳ್ಳಿ. ಜಗತ್ತಿನಲ್ಲಿ ಎಲ್ಲರೂ ಸ್ವಾರ್ಥಿಗಳೇ ಆಗಿರೋದಿಲ್ಲ. ತುಂಬಾ ಸರಳವಾಗಿ ಬದುಕೋದನ್ನ ಅಭ್ಯಾಸ ಮಾಡಿಕೊಂಡ್ರೆ ಆರ್ಥಿಕ ಅಭದ್ರತೆ ಕಾಡೋದಿಲ್ಲ. ತುಂಬಾ ಭಾವನಾತ್ಮಕವಾಗಿ ಯೋಚನೆ ಮಾಡೋದನ್ನ ಕಡಿಮೆ ಮಾಡಿ. ಜೀವನದಲ್ಲಿ ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಲು ಕಲಿತ್ಕೊಳ್ಳಿ. ಯಾವುದೇ ವ್ಯಕ್ತಿಯ ಮೇಲೆ ಹೆಚ್ಚು ಭಾವನಾತ್ಮಕವಾಗಿ ಅವಲಂಬನೆ ಬೇಡ. ಅತಿಯಾದ ನಿರೀಕ್ಷೆಯೂ ಬೇಡ. ಸೋಲು ಗೆಲುವುಗಳನ್ನ ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಬೆಳೆಸ್ಕೊಂಡ್ರೆ ಒಳ್ಳೆಯದು. ಒಬ್ಬಂಟಿತನ ಯಾವುದೇ ವಯಸ್ಸಿನವರಿಗೂ ಬಹುದೊಡ್ಡ ಶಾಪ. ಆದಷ್ಟು ಗುಂಪಿನಲ್ಲಿ ಕೆಲಸ ಮಾಡಲು ಯೋಚನೆ ಮಾಡಿ. ಇನ್ನು ನಿಮ್ಮ ಖಾಲಿತನವನ್ನ ತುಂಬುವ ಸಂಗೀತ, ನೃತ್ಯ, ಪೇಂಟಿಂಗ್, ಕ್ರೀಡೆ, ಪುಸ್ತಕ ಓದೋದು ಮೊದಲಾದ ಹವ್ಯಾಸಗಳು ನಿಮ್ಮನ್ನ ಆತಂಕದಿಂದ ಹೊರತರ್ತವೆ. ಪುಸ್ತಕ ಓದುವ ಹವ್ಯಾಸವು ಎಲ್ಲಕ್ಕಿಂತ ಉತ್ತಮ. ಶಾಸ್ತ್ರೀಯ ಸಂಗೀತಕ್ಕೆ ಆತಂಕವನ್ನ ಕಡಿಮೆ ಮಾಡೋ ಶಕ್ತಿ ಇದೆ. ಯೋಗ, ಪ್ರಾಣಾಯಾಮ, ಧ್ಯಾನ ಇವುಗಳಲ್ಲಿ ಯಾವುದಾದರೊಂದನ್ನು ಅಳವಡಿಸಿದ್ರೆ ಉತ್ತಮ. ಇವುಗಳಿಗೆ ಆತಂಕವನ್ನ ಹೀಲ್ ಮಾಡುವ ಶಕ್ತಿ ಇದೆ. ಯಾವುದೇ ಕೆಲಸವನ್ನ ಆರಂಭ ಮಾಡೋ ಮೊದಲೇ ಕಾನ್ಸಿಕ್ವೆನ್ಸ್ ಬಗ್ಗೆ ಹೆಚ್ಚು ಯೋಚನೆ ಮಾಡಬೇಡಿ. ಬಂದದ್ದನ್ನ ಬಂದ ಹಾಗೆ ಎದುರಿಸಲು ಕಲಿಯೋದು ಒಳ್ಳೆಯದು. ನಿಮ್ಮ ಜೀವನದಲ್ಲಿ ಹಿಂದೆ ಆಗಿರುವ ಕಹಿ ಘಟನೆಗಳನ್ನ ಮರೆಯಲು ಪ್ರಯತ್ನ ಪಟ್ಟಷ್ಟು ಅದು ಹಿಂಸೆ ಕೊಡಲು ಆರಂಭ ಆಗುತ್ತೆ. ನಿಮಗೆ ಎರಡು ದಾರಿ ಇದೆ. ಒಂದು, ಆ ಘಟನೆಗಳನ್ನ ನಿಮ್ಮ ಅತ್ಯಂತ ಆತ್ಮೀಯರ ಜೊತೆಗೆ ಶೇರ್ ಮಾಡಿ ಅದನ್ನ ನಿಮ್ಮ ಸುಪ್ತ ಮನಸ್ಸಿನಿಂದ ಹೊರಹಾಕೋದು. ಇನ್ನೊಂದು, ಆ ಕಹಿ ಘಟನೆಗಳನ್ನ ನಿಮ್ಮ ಜೀವನದ ಭಾಗ ಅಂತ ಭಾವಿಸಿ ಮುನ್ನಡೆಯೋದು. ಎರಡನೇ ದಾರಿಯೇ ಹೆಚ್ಚು ಶ್ರೇಯಸ್ಕರ. ಇನ್ನು ಯಾವುದೇ ವ್ಯಸನಗಳು, ಚಟಗಳು ನಿಮ್ಮನ್ನ ಖಾಲಿ ಮಾಡ್ತವೆ. ಆದ್ದರಿಂದ ವ್ಯಸನಗಳಿಗೆ ನಿಮ್ಮ ಜೀವನದಲ್ಲಿ ಸ್ಪೇಸ್ ಕೊಡಬೇಡಿ. ಆತಂಕದ ಸರಿಯಾದ ಕಾರಣ ಟ್ರೇಸ್ ಮಾಡಿದ್ರೆ ಅದನ್ನ ಸ್ವನಿಯಂತ್ರಣದ ಮೂಲಕವೇ ನಿರ್ವಹಣೆ ಮಾಡ್ಕೊಳ್ಬಹುದು. ತಪ್ಪಿತಸ್ಥ ಭಾವನೆ ನಿಮ್ಮಲ್ಲಿ ಆತಂಕವನ್ನ ಹೆಚ್ಚು ಮಾಡುತ್ತೆ. ಕ್ಷಮೆಯಾಚನೆ ಅಂದ್ರೆ ಕನ್ಫೆಷನ್ ಮೊದಲಾದ ವಿಧಾನಗಳಿಂದ ಗಿಲ್ಟ್ನಿಂದ ಹೊರಬರಬಹುದು. ಜೀವನದಲ್ಲಿ ಹೆಚ್ಚು ಕ್ರಿಯೇಟಿವ್ ಆದ ಕೆಲಸಗಳನ್ನ ಒಪ್ಕೊಳ್ಳಿ. ಹಾಗೆಯೇ ಪ್ರೀತಿಯಿಂದ ಅಂತಹ ಕೆಲಸಗಳನ್ನ ಮಾಡಿ. ನಿಮ್ಮ ಇತಿಮಿತಿಗಳನ್ನ ಒಪ್ಪಿಕೊಳ್ಳಿ. ಹಾಗೆಯೇ ನೀವು ತುಂಬಾ ಸ್ಟ್ರಾಂಗ್ ಅಂತ ಪ್ರೂವ್ ಮಾಡಲು ಹೋಗಬೇಡಿ. ಪ್ರತಿಯೊಂದು ಕೆಲಸದಲ್ಲೂ ಪರಿಪೂರ್ಣತೆ ಹುಡುಕೋರು ಅಂದ್ರೆ ಪರ್ಫೆಕ್ಷನಿಸ್ಟ್ಸ್ ಆತಂಕದ ಗಂಗೋತ್ರಿಗಳು. ಆ ಮೈಂಡ್ ಸೆಟ್ನಿಂದ ಬೇಗ ಹೊರಬನ್ನಿ. ಆತಂಕ ನಿರ್ವಹಣೆಗೆ ತಾರಕ ಮಂತ್ರ ಅಂದ್ರೆ ಪಾಸಿಟಿವ್ ಥಿಂಕಿಂಗ್, ಸಕಾರಾತ್ಮಕ ಆಲೋಚನೆ. ನಾನು ಚೆನ್ನಾಗಿದ್ದೇನೆ, ನನ್ನ ಯೋಚನೆಗಳು ಸರಿ ಇವೆ, ನಾನು ಉತ್ತಮವಾದ ಆತ್ಮವಿಶ್ವಾಸ ಹೊಂದಿದ್ದೇನೆ, ಹೀಗೆ ಯೋಚನೆ ಮಾಡ್ತಾ ಹೋದ್ರೆ ಆತಂಕವು ನಮ್ಮ ಹತ್ತಿರಕ್ಕೂ ಬರೋದಿಲ್ಲ. ಯೋಚನೆ ಮಾಡಿ ಮತ್ತು ಅನುಷ್ಠಾನ ಮಾಡಿ. ನಿಮಗೆ ಶುಭವಾಗ್ಲಿ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.